ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು ಫ್ರೆಂಡ್ಸ್. ನಾನಿವತ್ತು ವೈಕುಂಠ ಏಕಾದಶಿ ಅಂತ ಹೇಳಿಬಿಟ್ಟು ಸೊ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ನಮ್ಮೂರಲ್ಲೂ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಇದೆ. ಸೊ ನಮ್ಮೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ದೇವರ ತಿಮ್ಲಾಪುರ ಅಂತ. ಸೊ ಇದು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾವು. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ, ನೀವು ರೆಡಿಯಾಗಿರಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನನ್ನ ಮಗಳು ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಇದು ನಾನು ಹುಟ್ಟಿ ಬೆಳೆದಂಥ ಊರು, ಇದು ನಮ್ಮ ಊರು ಅಂದರೆ ಹರಪನಹಳ್ಳಿ. ಸೊ ಈ ಊರಿಗೆ ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದು, ಬಟ್ ಈ ದೇವಸ್ಥಾನಕ್ಕೆ ನಾನು ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟು ಹೋಗ್ತಾ ಇರೋದು. ಸೊ ಅದು ವೈಕುಂಠ ಏಕಾದಶಿ ದಿನ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ನಾನು ಯಾವತ್ತೂ ಈ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಇದೇ ಟೈಮ್ ನಾನು ಇದೇ ಫಸ್ಟ್ ಟೈಮ್ ಅಂದರೆ ಅದು ವೈಕುಂಠ ಏಕಾದಶಿ ದಿನ ಹೋಗ್ತಾ ಇರೋದು. ನನಗೆ ತುಂಬ ಸಂತೋಷದ ಸಂತೋಷವಾಗ್ತಾ ಇದೆ. ಸೊ ಇದು ನಮ್ಮ ಊರು ನೋಡಿ, ಇದು ನಮ್ಮ ಊರು, ನಮಗೆ ಹೆಮ್ಮೆ. ಸೊ ಅವ್ರವ್ರ ಊರು ಅವ್ರವ್ರಿಗೆ ಹೆಮ್ಮೆ ಇರುತ್ತೆ. ಸುಮಾರು ಆರೂವರೆ ಆಗಿತ್ತು ಆ ಟೈಮಲ್ಲಿ ನಾವು ಹೋಗ್ತಾ ಇರೋದು, ಸಂಜೆ ಆರೂವರೆ ಟೈಮಲ್ಲಿ. ಸೊ ಇದು ನಮ್ಮ ಊರು, ಓಕೆನಾ? ಸೊ ಬನ್ನಿ ನಾನು ದೇವಸ್ಥಾನ ಹತ್ರ ಹೋಗೋಣ ನಾವೆಲ್ಲರೂ. ಇದು ನಮ್ಮ ಊರಿನ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ. ಸೊ ಇವತ್ತು ವೈಕುಂಠ ಏಕಾದಶಿ. ಸೊ ತುಂಬ ವಿಶೇಷವಾಗಿ ಅಂದರೆ ಬೆಳಗಿಂದ ತುಂಬ ಜನ ರಶ್ ರಶ್ ಅಂದರೆ ರಶ್ಶು, ತುಂಬ ಜನ ಕ್ಯೂವಲ್ಲೇ ನಿಂತಿದ್ದಾರೆ. ಸೊ ವಿಶೇಷವಾಗಿ ಇವತ್ತು ವೈಕುಂಠ ಏಕಾದಶಿ ಅಂತ ಹೇಳಿಬಿಟ್ಟು ವಿಶೇಷವಾಗಿ ತುಂಬ ಅಲಂಕಾರಗಳನ್ನು ಮಾಡಿ ದೇವಸ್ಥಾನನ ತುಂಬ ಡೆಕೋರೇಷನ್ ಮಾಡಿದ್ದಾರೆ. ಸೊ ತುಂಬ ಕ್ಯೂವಲ್ಲಿ ನಿಂತಿದ್ದಾರೆ, ತುಂಬ ಅಂದರೆ ತುಂಬ ಜನ ಕ್ಯೂವಲ್ಲಿದ್ದಾರೆ. ಸೊ ಆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗೋಕ್ಕೆ ಆಗಲ್ಲ, ಹಾಗಾಗಿ ನಮ್ಮೂರಿನ ತಿರುಪತಿ ತಿಮ್ಮಪ್ಪಗೆ ನಾವು ದರ್ಶನ ನೀಡಿದ್ದೇವೆ ಇವತ್ತು. ಸೊ ನೋಡಿ ದೇವಸ್ಥಾನ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತೇ ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ಸೊ ನಾನು ಹುಟ್ಟಿ ಬೆಳೆದಾಗಿಂದಲೂ ಈ ದೇವಸ್ಥಾನಕ್ಕೆ ನಾನು ಬಂದಿರಲಿಲ್ಲ. ನೋಡಿ ಎಷ್ಟು ಜನ ಕ್ಯೂವಲ್ಲಿ ನಿಂತಿದ್ದಾರೆ. ನಾವು ಎಷ್ಟು ಆರೂವರೆಗೆ ಮನೆ ಬಿಟ್ಟಿದ್ದು, ಇವಾಗ ಸುಮಾರು ನಾವು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಬರೋಕ್ಕೆ ಒಂದು ಹತ್ತು ನಿಮಿಷ ಸಾಕು ನಮ್ಮ ಮನೆಯಿಂದ ಇಲ್ಲಿ ಬರೋಕ್ಕೆ. ಬಟ್ ನೋಡಿ ನಾವು ಬಂದು ಎಷ್ಟೊತ್ತಾಯಿತು. ತುಂಬ ಜ ತುಂಬ ಅಂದರೆ ತುಂಬ ಕ್ಯೂ ಇದೆ. ಆದರೂ ತುಂಬ ಡಿಸಿಪ್ಲಿನ್ ಆಗಿ ತುಂಬ ಶಿಸ್ತಾಗಿ ಒಳಗಡೆ ಹೋಗ್ತಿದ್ದಾರೆ, ಯಾಕಂದರೆ ಪೊಲೀಸವರೆಲ್ಲ ನಿಂತಿದ್ದಾರೆ. ಸೊ ವಿಡಿಯೋ ಮಾಡೋಕ್ಕೆ ಒಳಗಡೆ ಅಲೋ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಫಸ್ಟು ದೇವಸ್ಥಾನ ದರ್ಶನ ಪಡ್ಕೊಳ್ಳಿ, ಆಮೇಲೆ ಫೋಟೋ ಮಾ ಫೋಟೋ ಎಲ್ಲ ತಕ್ಕೊಳ್ಳಿ ಅಂತ ಬ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಿದ್ದಾರೆ ಪೊಲೀಸ್ಗಳು ಎಲ್ಲರೂ. ಸೊ ಇದು ಒಳಗಡೆ ಹೋಗ್ತಾ ಇದೀವಿ ನೋಡಿ. ವೈಕುಂಠ ಏಕಾದಶಿ ದಿನವೇ ಯಾಕೆ ಬಾಗಿಲು ತೆರಿ ತೆರೆದಿರ್ತಾರೆ ಅಂತಂದರೆ, ಶ್ರೀಹರಿ ನಾರಾಯಣನು ವೈಕುಂಠ ದ್ವಾರವನ್ನು, ಅಂದರೆ ಶ್ರೀಹರಿ ನಾರಾಯಣನು ವೈಕುಂಠದ ಬಾಗಿಲನ್ನು ತೆರೆದು ತನ್ನ ದರ್ಶನವನ್ನು ನೀಡುವ ದಿನವೇ ವೈಕುಂಠ ಏಕಾದಶಿ ಅಂತ ಹೇಳ್ತಾರೆ. ಅಂದರೆ ಶ್ರೀಹರಿ ನಾರಾಯಣನು ಯಾವಾಗ ಬಾಗಿಲನ್ನು ತೆರೆದು ದರ್ಶನ ಪಡ್ಕೋತಾರೆ ಅವತ್ತೇ ವೈಕುಂಠ ಏಕಾದಶಿ ಅಂತ ಹೇಳ್ತಾರಂತೆ. ಈ ಏಕಾದಶಿಯನ್ನು ನಮ್ಮ ಹಿಂದೂ ಧರ್ಮೀಯರು, ಅಂದರೆ ನಾವು ಹಿಂದೂಗಳು ಅತ್ಯಂತ ವಿಶೇಷವಾಗಿ ಈ ವೈಕುಂಠ ಏಕಾದಶಿಯನ್ನು ಮಾಡ್ತೀವಿ. ನೋಡಿ, ಇದು ಒಳಗಡೆ ಒಳಗಡೆ ಅಷ್ಟೊಂದು ನಾವು ಫೋಟೋ ತೆಗೀಲಿಕ್ಕೆ, ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ. ಹಾಗಾಗಿ ನಮ್ಮ ಊರಿನ ದರ್ಶನವನ್ನು ನಿಮಗೆ ತೋರ್ಸೋಣ ಅಂತ ಹೇಳಿಬಿಟ್ಟು ಅದು ಕಡಿಮೆ ಸಮಯದಲ್ಲಿ, ಅಂದರೆ ಅದು ಯಾರಿಗೂ ಗೊತ್ತಿಲ್ಲಂಗೆ ನಾನು ವೀಡಿಯೋ ಮಾಡೋ ಹಾಕಿರೋದು. ನೋಡಿ, ಈ ಥರ ಇದೆ ನಮ್ಮೂರಿನ ದೇವಸ್ಥಾನ. ಸೊ ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ, ನೀವು ದೇವರ ದರ್ಶನ ಪಡ್ಕೊಂಡಿರೋ ಅನ್ಕೋತೀನಿ. Okay friends, bye bye.